ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಖರೆ ಹೇಳ್ತೀನಿ, ಒಬ್ಬ ಮನುಷ್ಯ ಹಿಂಗೆಲ್ಲ ಇರ್ಲಿಕ್ಕೆ ಸಾಧ್ಯನಾ ಅಂತ ನಿಜಕ್ಕೂ ನನಗೆ ಭಾಳ ಅಚ್ಚರಿ ಅನ್ಸುತ್ತೆ. ಇಷ್ಟೊಂದು ವಿಕ್ಷಿಪ್ತವಾಗಿ, ಇಷ್ಟೊಂದು ನಿಗೂಢವಾಗಿ ಮತ್ತು ಇಷ್ಟೊಂದು ಅಪಾಯಕಾರಿಯಾಗಿ ಒಬ್ಬ ಮನುಷ್ಯ ಇರ್ತಾನ ಅಂತ ನಿಜಕ್ಕೂ ನನಗೆ ಅನುಮಾನ ಆಗ್ತದೆ, ಸಂದೇಹ ಆಗತ್ತೆ. ಆದರೆ ಬರ್ತಾ ಇರುವಂಥ ವಿದ್ಯಮಾನಗಳು, ಲಭಿಸ್ತಾ ಇರುವಂಥ ಸಾಕ್ಷ್ಯಾಧಾರಗಳು, ಒಬ್ಬ ವ್ಯಕ್ತಿ ನೇರವಾಗಿ ಈ ರೀತಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ತಥ್ಯ ಇರಲೇಬೇಕು ಅಂತ ನಾವು ಒಪ್ಪಲೇಬೇಕು. ನಾನು ಹೇಳ್ತಾ ಇರೋದು ರಾಹುಲ್ ಗಾಂಧಿಯ ಬಗ್ಗೆ. ನಾನು ಹೇಳ್ತಾ ಇರೋದು ಬಾಂಗ್ಲಾದೇಶದ ಪತ್ರಕರ್ತ SalahUddinShoaibChoudhury ಬಗ್ಗೆ. SalahUddinShoaibChoudhury ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರ ಜನ್ಮವನ್ನು ಜಾಲಾಡ್ತಾ ಇದ್ದಾರೆ. ಯಾವತ್ತು ಬಾಂಗ್ಲಾದೇಶದಲ್ಲಿ ಸರ್ಕಾರ ಉರುಳಿ ಬೀಳುತ್ತೋ ಅವತ್ತಿಂದ ನಿರಂತರವಾಗಿ ಈ ಗಾಂಧಿ ಕುಟುಂಬದ ಹಿಂದೆ, ನಕಲಿ ಗಾಂಧಿ ಕುಟುಂಬದ ಹಿಂದೆ ಬಿದ್ದಿದ್ದಾರೆ. ಪ್ರತಿ ದಿವಸ ಟ್ವೀಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನೇರವಾಗಿ ಸವಾಲು ಹಾಕ್ತಾ ಇದ್ದಾರೆ ಗಾಂಧಿ ಕುಟುಂಬಕ್ಕೆ. ನೀವು ನಾನು ಹೇಳಿದ ಸುಳ್ಳು ಅಂತ ಒಂದೇ ಒಂದು ಸಲ ಹೇಳ್ರಿ, ನಿಮ್ಮ ನಿಜವಾದಂಥ ಈ ವಿಡಿಯೋ ಏನಿದೆ ಅದನ್ನು ನಾನು ಎಕ್ಸ್ಪೋಸ್ ಮಾಡಿಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಧಮಕಿ ಹಾಕ್ತಾ ಇದ್ದಾರೆ. ಆದರೂ ಕೂಡ ಗಾಢವಾದಂಥ ಮೌನ ಆವರಿಸಿದೆ ಗಾಂಧಿ ಪಟಾಲಂನಲ್ಲಿ. ನೋಡಿ, ಒಬ್ಬ ಮನುಷ್ಯ ರಾಜಕೀಯ ಜೀವನದಲ್ಲಿರುವಂಥ ಮನುಷ್ಯ ರಾಹುಲ್ ಗಾಂಧಿ ರಾಜಕೀಯ ಜೀವನದಲ್ಲಿ ಇದ್ಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಪಾರದರ್ಶಕವಾಗಿರ್ಬೇಕು. ಆತನ ಭೇಟಿ, ಆತನ ಸಾರ್ವಜನಿಕ ಜೀವನ, ಆತನ ಓಡಾಟ, ಆತನ ಕುಟುಂಬ ಎಲ್ಲವೂ ಕೂಡ ಉತ್ತರದಾಯಿ ಆಗಿರುವಂಥದ್ದು. ಅದು ಈ ದೇಶದ ಜನರಿಗೆ ಆತ ಉತ್ತರ ಹೇಳಬೇಕು, ನಾನು ಯಾಕೆ ಹಿಂಗೆ ಮಾಡಿದೆ ಅಂತ ಪ್ರತಿಯೊಂದು ವಿಷಯಕ್ಕೂ. ನಂದು ವ್ಯಕ್ತಿಗತ ಅನ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಚಾರಿತ್ರ್ಯ ಇರಲಾರ್ದಂಥ ವ್ಯಕ್ತಿಯನ್ನು ಈ ದೇಶ ಎಂದೂ ಸಹಿಸಿಲ್ಲ. ನೀವು ಪೌರಾಣಿಕ ಕಾಲದಿಂದ ನೋಡ್ಬೋದು, ಐತಿಹಾಸಿಕ ಕಾಲದಿಂದ ನೋಡ್ಬೋದು ಮತ್ತು ಪ್ರಸ್ತುತ ಕಾಲಮಾನದಲ್ಲಿ ನೋಡ್ಬೋದು. ಆದರೆ ರಾಹುಲ್ ಗಾಂಧಿಯ ಬದುಕಿದೆಯಲ್ಲ, ಈ ಬದುಕನ್ನಂತ ಕಟ್ಟಿಕೊಂಡಂಥ ಮನುಷ್ಯ, ಇಷ್ಟೊಂದು ನಿಗೂಢವಾಗಿರುವಂಥ ಮನುಷ್ಯ, ಇಷ್ಟೊಂದು ಅಪಾಯಕಾರಿ ವ್ಯಕ್ತಿಗಳನ್ನ ಭೇಟಿಯಾಗುವಂಥ ಮನುಷ್ಯ, ಇಷ್ಟು ಗೌಪ್ಯತೆಯನ್ನು ಕಾಪಾಡುವಂಥ ಮನುಷ್ಯ, ಇಷ್ಟು ರಹಸ್ಯಗಳ ಮಧ್ಯೆ ಬದುಕುವಂಥ ಮನುಷ್ಯ, ಈ ದೇಶವನ್ನು ಆಳಬೇಕು, ಈ ದೇಶದ ಪ್ರಧಾನಿ ಆಗಬೇಕು ಅಂತಾರಲ್ಲ, ಇದಕ್ಕೆ ಹೇಗೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಪ್ರಶ್ನೆ. ಈಗ ಸಲಾಹುದ್ದೀನ್ ಚೌಧರಿ ಅವರು ಕೇವಲ ಒಂದೇ ಒಂದು ಇವರ ಫಾರಿನ್ ಟ್ರಿಪ್ ಬಗ್ಗೆ ಹೇಳ್ತಾರೆ. ಒಂದು ಟ್ರಿಪ್, ಒಂದು ಟ್ರಿಪ್ನಲ್ಲಿ ಒಬ್ಬ ಮನುಷ್ಯ ಏನೆಲ್ಲ ಮಾಡಬಹುದು ಅನ್ನೋದನ್ನು ನೀವು ನೋಡ್ರಿ. ನಾವು ನೀವು ಕೂಡ ಟ್ರಿಪ್ ಹೋಗ್ತೀವಿ, ನಮ್ಮ ಟ್ರಿಪ್ ಹೆಂಗಿರ್ತಾವೆ, ಇವ್ರ ಟ್ರಿಪ್ ಹೆಂಗಿರ್ತಾವೆ ಅಂತ ಇವತ್ತು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ವಿದೇಶ ಪ್ರವಾಸ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರುವಂಥದ್ದು. ಮೊದಲೇದಾಗಿ ಇವ್ರ ಮೇಲೆ ಇರುವಂಥ ಅತಿ ದೊಡ್ಡದಾದಂಥ ಆರೋಪ ಏನು ಅಂದರೆ, ಈ ಮನುಷ್ಯ ಬ್ಯಾಚುಲರ್ ಅಂತೇಳಿ. ಸಲಾಹುದ್ದೀನ್ ಚೌಧರಿ ಭಾಳ ಚೆನ್ನಾಗಿ ಹೇಳ್ತಾರೆ. ಏನಂತಾರಂದರೆ, ಭಾರತೀಯರ ಆಯುರ್ಮಾನ ಅರವತ್ತೇಳು ವರ್ಷ ಅಂತ ಆದರೆ ಸಿಕ್ಸ್ಟಿ ಸೆವೆನ್ ಇಯರ್ಸ್, ಈತನಿಗೆ ಐವತ್ನಾಲ್ಕು ಐವತ್ತೈದು ವರ್ಷ. ಈಗಾಗಲೇ ತನ್ನ ಜೀವನದ ಎಪ್ಪತ್ತೆಂಬತ್ತು ಪರ್ಸೆಂಟ್ ಸಮಯವನ್ನು ಕಳೆದಿದ್ದಾರೆ. ಈತನನ್ನು ಗಾಂಧಿ ಗುಲಾಮರು ಬ್ಯಾಚುಲರ್ ಬ್ರಹ್ಮಚಾರಿ ಅಂತ ಕರೀತಾರೆ. ಬಟ್ ಈ ಈತನ ಐತಿಹ್ಯ ನೋಡಿದರೆ, ಈತನ ಬದುಕನ್ನು ನೋಡಿದರೆ, ಈತ ಎಂಥ ರಾಸಲೀಲೆ ಆಡಬಲ್ಲಂಥ ವ್ಯಕ್ತಿ ಅನ್ನೋದು ಎಲ್ಲರಿಗೂ ಗೊತ್ತಾಗುವಂಥ ವಿಚಾರ. ಹೇಗೆ ಈತ ಗೌಪ್ಯವಾಗಿ ಬದುಕನ್ನು ಕಟ್ಟಿಕೊಂಡಿದ್ದಾನೆ, ಯಾಕೆ ಈ ಸಂಸಾರವನ್ನು ಹೊರಗಿನ ಜಗತ್ತಿಗೆ ಹೇಳ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು SalahUddinShoaibChoudhury ಕೇಳ್ತಾ ಇದ್ದಾರೆ ತಮ್ಮ Blitz ಪತ್ರಿಕೆಯ ಮೂಲಕ. ಒಂದೇ ಒಂದು ಟ್ರಿಪ್, ಯೂಶ್ವಲಿ ರಾಹುಲ್ ಗಾಂಧಿ ಟ್ರಿಪ್ ಮಾಡೋದು ಎಲ್ಲಿ ಹೋಗ್ತಾರೆ? ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ಹೋಗೋದೇ ಬ್ಯಾಂಕಾಕ್ ಕಡೆ. ಬ್ಯಾಂಕಾಕ್ ಫ್ಲೈಟ್ ಹಿಡಿತಾರೆ. ಬ್ಯಾಂಕಾಕ್ ಫ್ಲೈಟ್ ಹಿಡಿದ ತಕ್ಷಣ ಎಸ್ ಪಿ ಜಿ ಅವ್ರನ್ನ ಬ್ಯಾಂಕಾಕ್ವರೆಗೂ ಮಾತ್ರ ಅವ್ರನ್ನ ಫಾಲೋ ಮಾಡ್ತಾರೆ, ಫಸ್ಟ್ ಡೆಸ್ಟಿನೇಷನ್. ಅದಾದಮೇಲೆ ಎಸ್ ಪಿ ಜಿನ ವಾಪಸ್ ಕಳಿಸ್ಬಿಡ್ತಾರೆ, ಇವರ ಪ್ರಯಾಣ ಮುಂದುವರಿತದೆ. ಬ್ಯಾಂಕಾಕ್ವರೆಗೂ ಮಾತ್ರ ಎಸ್ ಪಿ ಜಿ ಅವ್ರಿಗೆ ಗೊತ್ತಿರುತ್ತೆ, ಮುಂದೆ ಏನು ನಡೆಯುತ್ತೆ ಅಂತ ಗೊತ್ತಾಗೋದಿಲ್ಲ. ಅಂಥ ಒಂದು ಟ್ರಿಪ್ಪಿನ ಬಗ್ಗೆ ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಇದು ನಡೆದದ್ದು ಫೆಬ್ರವರಿ ಹದಿನಾರು ಎರಡು ಸಾವಿರದ ಹದಿನೈದು. ದಿನಾಂಕವನ್ನು ಗಮನಿಸಿ ನೀವು ತಾಳೆ ಹಾಕಿ ನೋಡ್ಬೇಕು, ನಾನು ಹೇಳಿದ್ದೆಲ್ಲ ನಿಜ ಅಂತ ಅನ್ಕೋಬಾರ್ದು. ಎರಡನೇದು, ನಾವು ಕೂಡ ಈ ಸಲಾಹುದ್ದೀನ್ ಚೌಧರಿ ಹೇಳಿದ್ದನ್ನು ಟ್ಯಾಲಿ ಮಾಡಿ ನೋಡ್ತೀವಿ. ಯಾಕೆಂದರೆ ಪ್ರತಿ ದಿವಸ ನೂರಾರು ಜನ ನೂರಾರು ವದಂತಿಗಳನ್ನು, ಗಾಸಿಪ್ಗಳನ್ನು ಹರಡಿಸುವಂಥ ಸಂದರ್ಭದಲ್ಲಿ ತಥ್ಯ ಇರಲಾರದ ವಿಷಯಗಳನ್ನು ನನ್ನ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಅವತ್ತು ಹೇಳಬಾರ್ದು. ನನಗೆ ಖಚಿತ ಆಗ್ಬೇಕು, ಅದಾದಮೇಲೆ ಹೇಳಬೇಕು. ಸಾಕ್ಷ್ಯಾಧಾರಗಳನ್ನು ಸ್ವತಃ ಸಲಾಹುದ್ದೀನ್ ಚೌಧರಿ ಅವರು ಕೊಡ್ತಾ ಇದ್ದಾರೆ. ಫೆಬ್ರವರಿ ಹದಿನಾರು ಅಂದರೆ ಮುಂದೆ ಬಜೆಟ್ ಸೆಷನ್ ಬರೋದಿರುತ್ತೆ. ಹೊಸ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದ್ಬಿಟ್ಟಿರುತ್ತೆ. ಇದ್ದಕ್ಕಿದ್ದ ಹಾಗೆ ಇಡೀ ಗಾಂಧಿ ಕುಟುಂಬ ಕಾಂಗ್ರೆಸ್ಸು ದಿಗ್ಭ್ರಾಂತಗೊಂಡು ಬಿಟ್ಟಿರುತ್ತೆ. ಅನಿರೀಕ್ಷಿತವಾದಂಥ ಯಶಸ್ಸು ನರೇಂದ್ರ ಮೋದಿ ಅವರಿಗೆ ಬಹುಮತ ಸಾಬೀತುಪಡಿಸ್ಬಿಟ್ಟಿರ್ತಾರೆ. ಬರುವಂಥ ಬಜೆಟ್ ಸೆಷನ್ ಭಾಳ ಮುಖ್ಯವಾದಂಥ ಸೆಷನ್ ಇದು. ಆ ಟೈಮ್ಗೆ ಇವರು ರಾಹುಲ್ ಗಾಂಧಿ ಅತ್ಯಂತ ಮುಂಚೂಣಿಯಲ್ಲಿದ್ದಂಥವ್ರು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ನಾನು ಟ್ರಿಪ್ ಹೋಗ್ತೇನೆ, ಫಾರಿನ್ ಟ್ರಿಪ್ ಅಂತಾರೆ. ಇವರ ಗೌಪ್ಯ ನಾಮ ರಾಹುಲ್ ವೈ ವಿನ್ಸಿ ಅಂತ, ಅದೇ ಮೂಲ ಹೆಸರು ಇವ್ರದ್ದು ರೌಲ್ ವಿನ್ಸಿ ಅಂತ, ರಾಹುಲ್ ಅಂತ ಮಾಡ್ಕೊಂಡಿದ್ದಾರೆ ಇವರು. ಇವರ ತಾಯಿ ಹೆವಿಡ್ಜ್ ಆಂಟೋನಿಯೋ ಅಲ್ಬಿನಾ ಮೈನೋ ಅಂತೇಳಿ, ಸೋನಿಯಾ ಗಾಂಧಿ ಅಂತ ಆಮೇಲೆ ಹೆಸರು ಬದಲಿ ಮಾಡ್ಕೊಂಡದು. ಈ ಹೆವಿಡ್ಜ್ ಆಂಟೋನಿಯಾ ಅಲ್ಬಿನೋ ಮೈನೋ ಅವ್ರು ಹೇಳ್ತಾರೆ, ಬೇಡ ಈ ಟೈಮ್ನಲ್ಲಿ ನೀನು ಫಾರಿನ್ ಟ್ರಿಪ್ ಹೋಗೋದು ಸರಿಯಲ್ಲ, ನಿನ್ನ ಮೇಲೆ ಎಲ್ಲರ ಕಣ್ಣಿರುತ್ತೆ, ಈಗ ನೀನು ರಾಜಕೀಯವಾಗಿ ಮಾಡುವಂಥ ಒಂದು ಸಣ್ಣ ತಪ್ಪು ನೀನು ಮುಂದೆ ಪ್ರಧಾನಿ ಆಗುವುದನ್ನು ತಡೆಯುತ್ತೆ, ಯಾವ ಟ್ರಿಪ್ ಮಾಡಬೇಡ. ಯಾರ ಮಾತು ಕೇಳಲಾರದೆ ಫೆಬ್ರವರಿ ಹದಿನಾರು ಎರಡು ಸಾವಿರದ ಹದಿನೈದನೇ ತಾರೀಕು ತನ್ನ ಎಸ್ ಪಿ ಜಿ ಸ್ಟಾಫ್ ಜೊತೆ, ಭದ್ರತಾ ಸಿಬ್ಬಂದಿಯ ಜೊತೆ ರಾಹುಲ್ ಗಾಂಧಿ ಥಾಯಿ ಏರ್ವೇಸ್ ಹಿಡಿದು ನೇರವಾಗಿ ಥೈಲ್ಯಾಂಡಿನ ರಾಜಧಾನಿ ಬ್ಯಾಂಕಾಕಿಗೆ ಹೋಗ್ತಾರೆ. ಬ್ಯಾಂಕಾಕಿನಲ್ಲಿ ಸುಖುಂವಿತ್ ಅಂತ ಒಂದು ಏರಿಯಾ ಇದೆ, ಅತ್ಯಂತ ಜನನಿಬಿಡ ಪ್ರದೇಶ, ಟೂರಿಸ್ಟ್ಗಳು ಜಾಸ್ತಿ ಬರುವಂಥ ಪ್ರದೇಶ. Sukhumvit Soi one, Soi two, Soi three, C U Soi four ಅಂತ ಬೇರೆ ಬೇರೆ ಲೇನ್ಗಳಿದಾವೆ ಅಲ್ಲಿ. ಆ ಸುಖುಂವಿತ್ ಅನ್ನುವಂಥ ಅತ್ಯಂತ ಪ್ರತಿಷ್ಠಿತ ಏರಿಯಾದಲ್ಲಿ ಒಂದು ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ರೂಮ್ ಮಾಡ್ತಾರೆ. ರೂಮ್ ಮಾಡಿ ಎಸ್ ಪಿ ಜಿ ಅವರನ್ನು ವಾಪಸ್ ಕಳಿಸ್ತಾರೆ. ಕಳಿಸಿದಾಗ ಅವತ್ತು ರಾತ್ರಿ ಒಂದು ಪಾರ್ಟಿ ನಡೆಯುತ್ತೆ. ಅಲ್ಲಿ ಇಟಲಿ ಮತ್ತು ಮೆಕ್ಸಿಕೋದಿಂದ ಮೂರು ಜನ ಬಂದಿರ್ತಾರೆ. ಅದರಲ್ಲಿ ಒಂದಿಷ್ಟು ಜನ ಲಾಸ್ ಜಟಾಸ್ ಅಂತೇಳಿ ಮೆಕ್ಸಿಕನ್ ಕ್ರಿಮಿನಲ್ ಸಿಂಡಿಕೇಟ್ ಅದರ ಸದಸ್ಯರಿರ್ತಾರೆ. ಇನ್ನೊಬ್ಬ ಜೋಸ್ ಡೆನಿಯಲಾ ಅಂತೇಳಿ, ಈತ ಅಲ್ಲಿಯ ಗ್ರೇನ್ ಮರ್ಚೆಂಟ್ ಅಂತ ಹೇಳ್ತಾರೆ, ಟ್ರೇಡರ್ ಅಂತ ಹೇಳ್ತಾರೆ. ಈತ ಹಿಮಾಚಲ ಪ್ರದೇಶದಲ್ಲಿ ಮೆರಿಜುವಾನ ಬೆಳಿಬೇಕು ಅನ್ನುವಂಥ ಆಲೋಚನೆ ಇಟ್ಟಂಥ ಮನುಷ್ಯ. ಈಗಾಗಲೇ ಹಿಮಾಚಲ ಪ್ರದೇಶದಲ್ಲಿ ಮೆರಿಜುವಾನ ಬೆಳೆಯೋದ್ರ ಬಗ್ಗೆ ನೀವು ಗೂಗಲ್ಗೆ ಹೋಗಿದ್ರೆ ಎಲ್ಲ ಮಾಹಿತಿ ಸಿಗತ್ತೆ. ಈ ಜೋಸ್ ಡೆನಿಯಲನ್ನ ಇವರು ಭೇಟಿ ಆಗ್ತಾರೆ, ಮೂರು ಜನರನ್ನ ಭೇಟಿ ಆಗ್ತಾರೆ. ಉಳಿದವರು ಲಾಸ್ ಜೆಟಾಸ್ ಅನ್ನುವಂಥ ಮೆಕ್ಸಿಕನ್ ಕ್ರಿಮಿನಲ್ ಸಿಂಡಿಕೇಟ್ನಿಂದ ಸದಸ್ಯರಾಗಿರ್ತಾರೆ. ಇವ್ರನ್ನ ಭೇಟಿ ಆಗ್ತಾರೆ. ಫೆಬ್ರವರಿ ಹದಿನೇಳನೇ ತಾರೀಕಿಗೆ ಇವರ ರಾತ್ರಿ ಡಿನ್ನರ್ ಆಗುತ್ತೆ. ಮಾರನೇ ದಿವಸ ಬೆಳಗ್ಗೆ ಇವರು ಅಲ್ಲಿಂದ ನೇರವಾಗಿ ಕಾಂಬೋಡಿಯಾ ಹೋಗ್ತಾರೆ, ಪಕ್ಕದಲ್ಲಿರುವಂಥದ್ದು. ಕಾಂಬೋಡಿಯಾದಲ್ಲಿ ಇವರು ಹನ್ನೊಂದು ದಿನ ವಾಸ ಮಾಡ್ತಾರೆ. ಹನ್ನೊಂದು ದಿನ ಯಾರ ಜೊತೆ ವಾಸ ಮಾಡ್ತಾರೆ? ಅವರ ಗೌಪ್ಯವಾಗಿ ನಡೆಸ್ತಾ ಇರುವಂಥ ವೈವಾಹಿಕ ಜೀವನ ಏನಿದೆಯಲ್ಲ, ಆ ವೈವಾಹಿಕ ಜೀವನದ ಇವರ ಸಂಗಾತಿಯಾಗಿರುವಂಥ ವೆರೋನಿಕಾ ಕಾರ್ಟೆಲಿ ಜೊತೆ ಅಲ್ಲಿ ರೂಮ್ಗಳನ್ನು ಮಾಡ್ತಾರೆ. ಅವ್ರ ಜೊತೆ ಅವ್ರ ಮಗ ನ್ಯಾಕ್ ಇರ್ತಾನೆ, ಮಗಳು ಮಿನಿಕ್ ಇರ್ತಾಳೆ. ಇವರು ಡಾರ್ಕ್ ಸನ್ಗ್ಲಾಸ್ ಹಾಕಿರ್ತಾರೆ, ರೌಂಡ್ ಶೇಪಿಂದು ಒಂದು ನೇವಿ ಕ್ಯಾಪ್ ಹಾಕಿರ್ತಾರೆ, ಮುಖಕ್ಕೆ ಮಾಸ್ಕ್ ಹಾಕ್ತಾ ಇರ್ತಾರೆ ಹೊರಗಡೆ ಹೋಗುವಾಗ. ಎಲ್ಲಿಯೂ ತಮ್ಮ ಮುಖ ಗೊತ್ತಾಗಲಾರ್ದಾಗೆ ಕ್ಯಾಪು ಕೂಲಿಂಗ್ ಗ್ಲಾಸ್ ಮಧ್ಯೆ ಓಡಾಡ್ತಾ ಇರ್ತಾರೆ. ಒಂದೇ ರೂಮಿನಲ್ಲಿದ್ದರೆ ಬೇರೆಯವ್ರಿಗೆ ಗೊತ್ತಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಕಾಂಬೋಡಿಯಾಗೂ ಟೂರಿಸ್ಟ್ಗಳು ತುಂಬ ಹೋಗ್ತಾರೆ. ರಾಹುಲ್ ಗಾಂಧಿನ ಕಂಡು ಹಿಡಿಯೋದು ಭಾಳ ದೊಡ್ಡ ವಿಷಯ ಏನೂ ಅಲ್ಲ. ಆದ್ದರಿಂದ ಇವ್ರು ಏನು ಮಾಡ್ತಾರೆ, ನಾಲ್ಕು ಸೂಟ್ಗಳನ್ನು ಮಾಡ್ತಾರೆ. ನಾಲ್ಕು ಸೂಟ್ ಬುಕ್ ಮಾಡಿರ್ತಾರೆ. ನಾಲ್ಕು ಜನ ನಾಲ್ಕು ರೂಮ್ಗಳಿರ್ತಾರೆ. ಮಕ್ಕಳು ಕೂಡ ದೊಡ್ಡವರು, ನ್ಯಾಕಿಗೆ ಹತ್ತೊಂಬತ್ತು ವರ್ಷ, ಆಮೇಲೆ ಮಿನಿಕಿಗೆ ಹದಿನೈದು ವರ್ಷ. ನಾಲ್ಕು ಜನರಿಗೆ ಪ್ರತ್ಯೇಕವಾದ ಸೂಟ್ ಇರ್ತವೆ. ರಾತ್ರಿ ಇವರು ವೈಭವೋಪೇತ ಸೂಟ್ನಲ್ಲಿ ಗಂಡ ಹೆಂಡತಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಸುಮಾರು ಹನ್ನೊಂದು ದಿವಸ ಈ ರೀತಿ ಇವರು ಅಲ್ಲಿ ಇರ್ತಾರೆ. ಅಲ್ಲಿ ಹನ್ನೊಂದು ದಿವಸ ಆದಮೇಲೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿಗೆ ಈ ವೆರೋನಿಕಾ ಮತ್ತು ಆಕೆ ಎರಡು ಮಕ್ಕಳೇನಿದ್ದಾರೆ ಅವರು ನೈರವ ನೇರವಾಗಿ ಮೈನ್ಮಾರಿಗೆ ಹೊರಡ್ತಾರೆ, ಕಾಂಬೋಡಿಯಾದಿಂದ ಮೈನ್ಮಾರ್ಗೆ. ರಾಹುಲ್ ಗಾಂಧಿ ಅದೇ ದಿವಸ ಹೋಗೋದಿಲ್ಲ, ಮಾರನೇ ದಿವಸ ಮಾರ್ಚ್ ಒಂದನೇ ತಾರೀಕಿಗೆ ಅವರು ಮೈನ್ಮಾರ್ಗೆ ಪಳಸ್ ತೆರಳುತ್ತಾರೆ. ತೆರಳಿದ ಮೇಲೆ ಅಲ್ಲಿ ಇಪ್ಪತ್ತೊಂದು ದಿವಸ ಇವರು ಅಲ್ಲಿ ವಾಸವಾಗಿರ್ತಾರೆ. ಅಲ್ಲಿ ಇವರು ಅಲ್ಲಿ ಸೆಂಟ್ ಮೇರೀಸ್ ಕ್ಯಾಥೆಡ್ರಲ್ ಅಂತಿದೆ, ಅದಕ್ಕೆ ಭೇಟಿಯನ್ನು ನೀಡ್ತಾರೆ. ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೊಂದು ದಿವಸ ಅಲ್ಲಿ ತಮ್ಮ ಜೀವನವನ್ನು ಹಾಲಿಡೇಯನ್ನು ಮಾಡಿ ವಾಪಸ್ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು he comes back to Thailand. ಬಂದು ಅಲ್ಲಿ ರೂಮನ್ನು ಮಾಡ್ಕೊಂಡ್ಮೇಲೆ ಅಯುತಾಯ ಅಂತಿದೆ, ಅಯೋಧ್ಯೆಗೆ ಅಲ್ಲಿ ಅಯುತಾಯ ಅಯುತಾಯ ಅಂತಾರೆ. ಅಲ್ಲಿ ಒಂದು ಅಯೋಧ್ಯೆ ಬೇರೆ ಇದೆ. ಆ ಅಯುತಾಯಾಗೆ ಭೇಟಿ ಆಗ್ತಾರೆ. ಅಲ್ಲಿ ಅಯೋಧ್ಯೆಯಲ್ಲಿದ್ದು ಸುಮಾರು ಒಂಬತ್ತು ದಿವಸ ಇವರು ಅಲ್ಲಿ ವಾಸವನ್ನು ಮಾಡ್ತಾರೆ. ಅಲ್ಲಿ ಸುಮಾರು ಜನ ವಿದೇಶಿ ಮಹಿಳೆಯರನ್ನು ಇವರು ಭೇಟಿ ಆಗ್ತಾರೆ, ಬೇರೆ ಬೇರೆ ತರುಣಿಯರ ಜೊತೆ ಇವರು ಭೇಟಿ ಆಗ್ತಾರೆ. ಯಾಕೆ ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ಇವರು ಮತ್ತೆ ವಾಪಸ್ಸು ವಿಯೆಟ್ನಾಮಿಗೆ ಬರ್ತಾರೆ. ವಿಯೆಟ್ನಾಮ್ನಲ್ಲಿ ಹನ್ನೊಂದು ದಿವಸ ವಾಸವಾಗಿರ್ತಾರೆ. ಏಪ್ರಿಲ್ ಹನ್ನೆರಡನೇ ತಾರೀಕಿಗೆ ಇವರ ಕುಟುಂಬ ವರ್ಗ ವಾಪಸ್ ಹೋಗುತ್ತೆ. ವಾಪಸ್ ಹೋದ್ಮೇಲೆ ಇವರು ನೇರವಾಗಿ ವಾಪಸ್ ಬ್ಯಾಂಕಾಕಿಗೆ ಬರ್ತಾರೆ. ಥೈಲ್ಯಾಂಡಿಗೆ ಬಂದು ಬ್ಯಾಂಕಾಕಿಗೆ ಬರ್ತಾರೆ. ಬ್ಯಾಂಕಾಕ್ನಲ್ಲಿ ನಾಲ್ಕು ದಿವಸ ಇರ್ತಾರೆ. ನಾಲ್ಕು ದಿವಸ ಇವರು ವಾಪ ವಾಸ ಇರುವ ಸಂದರ್ಭದಲ್ಲಿ ಕ್ಯಾಪ್ಟನ್ ಸತೀಶ್ ಶರ್ಮಾ ಅವ್ರ ಮಗ ಇದಾರಲ್ಲ, ಸಮೀರ್ ಶರ್ಮಾ ಅಲ್ಲಿಗೆ ಬರ್ತಾರೆ. ಮಜಾ ಅಂದರೆ ಈ ಸಮೀರ್ ಶರ್ಮಾಗೆ ಈತ ಇಷ್ಟು ದಿವಸ ಈತನ ರಹಸ್ಯವಾದಂಥ ಕುಟುಂಬದ ಜೊತೆ ಈತ ಓಡಾಡಿದಾನೆ ಅನ್ನುವಂಥ ಕಿಂಚಿತ್ತೂ ಕೂಡ ಸುಳಿವು ಇರೋದಿಲ್ಲ. ಈತ ಒಬ್ಬ ಬ್ಯಾಚುಲರ್ ರೀತಿ ಓಡಾಡ್ಕೊಂಡಿರ್ತಾರೆ. ಅವ್ರ ಜೊತೆ ಸಮೀರ್ ಶರ್ಮಾ ಸೇರ್ಕೋತಾರೆ. ಇವರೆಲ್ಲ ಸೇರಿ ವಾಪಸ್ಸು ಭಾರತಕ್ಕೆ ವಾಪಸ್ ಬರ್ತಾರೆ ಇಬ್ಬರು ಸೇರಿ ಅಲ್ಲಿಂದ. ಇದು ರಾಹುಲ್ ಗಾಂಧಿಯ ಒಂದೇ ಒಂದು ಪ್ರವಾಸದ ಮಾಹಿತಿಯನ್ನು ಇವತ್ತು ತಮಗೆ ಕೊಡ್ತಾ ಇರೋದು. ಡೇಟ್ ವೈಸ್, ಹೋಟೆಲ್ ವೈಸ್ ಹೇಗೆ ಹೋದರು ಹೇಗೆ ಬಂದರು ಅನ್ನುವಂಥ ಇಷ್ಟು ಮಾಹಿತಿಯನ್ನು ಈ ಬಾಂಗ್ಲಾದೇಶದ ಪತ್ರಕರ್ತ SalahUddinShoaibChoudhury ಡಿಟೇಲಾಗಿ ಕೊಟ್ಟಿದ್ದಾರೆ. ಜೊತೆಗೆ ಇವರ NathaliaRamos ಎನ್ನುವಂಥ ಇನ್ನೊಬ್ಬ ನಟಿ ಏನಿದ್ದಾಳೆ, ಆ ನಟಿಯ ವಿವರಗಳನ್ನು ಕೊಡ್ತಾರೆ. ಅದ್ರ ಕುರಿತು ನಾನು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ನನ್ನ ಪ್ರಶ್ನೆ ಏನು ಅಂದರೆ, ಒಬ್ಬ ವ್ಯಕ್ತಿ ವೈವಾಹಿಕ ಜೀವನವನ್ನು ನಡೆಸುವುದರ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಈತ ಒಂದು ವೈವಾಹಿಕ ಜೀವನವನ್ನು ಗೌಪ್ಯವಾಗಿಡುವುದು ಮತ್ತು ತನ್ನ ಮಕ್ಕಳ ವಿಷಯವನ್ನು ಎಲ್ಲೂ ಹೇಳದೇ ಇರೋದು, ವೈವಾಹಿಕ ಜೀವನದ ಈತನ ಸಂಗಾತಿ ಏನಿದಲ್ಲ, ಈತನ ಸಂಗಾತಿಯ ಅಪ್ಪ ಬಹಳ ದೊಡ್ಡ ಡ್ರಗ್ ಮಾಫಿಯಾ ಓನರ್ ಆಗಿರೋದು ಮತ್ತು ಈತ ಬ್ಯಾಂಕಾಕ್ನಲ್ಲಿ ಭೇಟಿಯಾದಂಥ ಅತ್ಯಂತ ಭಯಾನಕವಾದಂಥ ಮಾಫಿಯಾ ಕಿಂಗ್ಗಳ ಜೊತೆ ಈತನ ಭೇಟಿಯಾಗುವುದು, ಇದೆಲ್ಲ ಇದೆಲ್ಲ ಇದೊಬ್ಬ ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ ಮತ್ತು ಭಾರತವನ್ನು ಪ್ರಧಾನಮಂತ್ರಿಯಾಗಿ ಆಳಬೇಕು ಅಂತ ಕನಸು ಕಾಣುವಂಥ ವ್ಯಕ್ತಿ ಮಾಡೋ ಕೆಲಸಗಳಲ್ಲ ಇವು. ಈತ ಇದ್ರ ಕುರಿತು ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡಬೇಕು. ಯಾಕೆ ನಾನು ಹೋಗ್ತಾ ಇದ್ದೀನಿ, ಹೋಗುವ ಉದ್ದೇಶ ಏನು? ಪ್ರತಿಯೊಬ್ಬ ಸಂಸತ್ ಸದಸ್ಯ ತಾನು ಹೋಗುವಾಗ ಸಂಸತ್ತಿನ ಸೆಕ್ರೆಟರಿಯೇಟ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಕಾನೂನೇ ಇದೆ. ಆದರೆ ಇದು ಗಾಂಧಿ ಫ್ಯಾಮಿಲಿಗೆ ಯಾವತ್ತೂ ಅಪ್ಲೈ ಆಗೋದಿಲ್ಲ. ಅವ್ರು ಇಷ್ಟ ಬಂದ ಕಡೆ ಹೋಗ್ತಾರೆ. ಸೊ ಒಂದು ಸಲ ಈ ಮನುಷ್ಯ ನೇರವಾಗಿ ದುಬೈಗೆ ಹೋಗಿ ಇಳಿತಾರೆ. ದುಬೈಗೆ ಹೋಗೋವರೆಗೂ ಎಸ್ ಪಿ ಜಿ ಇದ್ರು. ದುಬೈಯಿಂದ ಇವ್ರು ಮುಂದೆ ಹೋದ್ರು. ಎಲ್ಲಿ ಹೋದ್ರು ಅನ್ನೋ ಬಗ್ಗೆ ಮಾಹಿತಿ ಇದೆ ಎಲ್ಲ ಕಡೆ. ಆದರೆ ಎಲ್ಲಿಯೂ ಈತ ಹೊರಗಡೆ ಬಹಿರಂಗಗೊಳಿಸೋದಿಲ್ಲ. ಅಂದರೆ ಅತ್ಯಂತ ನಿಗೂಢವಾದಂಥ ಜೀವನವನ್ನು ನಡೆಸ್ತಾ ಇರುವಂಥ ವ್ಯಕ್ತಿ. ಯಾಕೆ ಇವ್ರ ಬಗ್ಗೆ ನಮ್ಗೆ ಹೆಚ್ಚು ಅನುಮಾನ ಬರುತ್ತೆ, ಯಾಕೆ ಇವ್ರ ಬಗ್ಗೆ ಹೆಚ್ಚು ಸಂದೇಹ ಬರುತ್ತೆ? ಈತ ಹೋದಲ್ಲೆಲ್ಲ ಭಾರತದ ಜೊತೆ ಯಾರು ಶತ್ರುತ್ವವನ್ನು ಸಾಧಿಸ್ತಾರೋ, ಭಾರತದಲ್ಲಿ ಯಾರು ಅಭದ್ರತೆಯನ್ನು ತಾಂಡವವಾಡುವ ಹಾಗೆ ಮಾಡಬೇಕು ಅಂತ ಪ್ಲಾಂಟಿಂಗ್ ಮಾಡ್ತಾರೋ ಅವ್ರ ಜೊತೆ ಈತ ಓಡಾಡಿರುವಂಥ ಮಾಹಿತಿಗಳು ಲಭ್ಯ ಆಗ್ತವೆ. ಜೊತೆಗೆ ಈತ ಸ್ವತಃ ಬಹಿರಂಗವಾಗಿ ಹೇಳ್ತಾರೆ, ಭಾರತದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಅದಕ್ಕೆ ಕಡ್ಡಿ ಕೀರಿದ್ರೆ ಬೆಂಕಿ ಹತ್ತತ್ತೆ, ಭಾರತದಲ್ಲಿ ನಮಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಆದ್ದರಿಂದ ಅಲ್ಲಿಯ ಸರ್ಕಾರವನ್ನು ಕೆಡಬೇಕು, ನೀವು ಅಮೇರಿಕಾದವರು ಸಹಾಯ ಮಾಡಬೇಕು, ನೀವು ಯುನೈಟೆಡ್ ಕಿಂಗ್ಡಮ್ನವ್ರು ಸಹಾಯ ಮಾಡಬೇಕು ಅಂತ ಬಹಿರಂಗವಾಗಿ ಕೇಳ್ಕೊತಾರೆ.
ಒಬ್ಬ ಸಂಸತ್ ಸದಸ್ಯ ಈ ರೀತಿ ಕೇಳಲಿಕ್ಕೆ ಸಾಧ್ಯವಾ? ಕೇಳಿದ ಮೇಲೆ ಈ ರೀತಿ ಹೊರಗಡೆ ಓಡಾಡ್ಲಿಕ್ಕೆ ಸಾಧ್ಯವಾ? ಬೇರೆ ಯಾವುದೇ ವ್ಯಕ್ತಿ ಈ ರೀತಿ ಮಾತನಾಡಿದರೆ ಆತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆಯನ್ನು ಹಾಕಿ ಒಳಗಾಗ್ತಾರೆ. ಆದರೆ ರಾಹುಲ್ ಗಾಂಧಿಗೆ ಯಾಕೆ ವಿನಾಯಿತಿ ಅನ್ನೋದು ನಮ್ಮ ಪ್ರಶ್ನೆ. ಈಗ ಒಂದೊಂದಾಗಿ ಎಲ್ಲ ಸತ್ಯಗಳು ಹೊರಗೆ ಬರ್ತಾ ಇರೋದ್ರಿಂದ ರಾಹುಲ್ ಗಾಂಧಿ ಈ ಬಾರಿ ತಪ್ಪಿಸ್ಕೊಳ್ಳಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ. ಇವರ ಕುರಿತಾದಂಥ ಇನ್ನಷ್ಟು ಮಾಹಿತಿಗಳು ಜೊತೆಗೆ ಈತನ ತಾಯಿ ಸೋನಿಯಾ ಗಾಂಧಿಯವರ ಬಗ್ಗೆ ಇರುವಂಥ ಎಲ್ಲ ಮಾಹಿತಿಗಳನ್ನ ಮುಂದಿನ ಸಂಚಿಕೆಗಳಲ್ಲಿ ನಿಧಾನವಾಗಿ ಒಂದೊಂದಾಗಿ ಕಂತುಗಳ ಮೂಲಕ ಹೇಳ್ತಾ ಹೋಗ್ತೇನೆ. ಭಾಳ ಸುದೀರ್ಘ ಆಗತ್ತೆ ಅನ್ನೋ ಕಾರಣಕ್ಕೆ ಭಾಳ ಕ್ಲುಪ್ತವಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದೇವೆ. ಅತ್ಯಂತ ದಿಟ್ಟವಾದಂಥ ಕೆಲಸ, ಸವಾಲಿನ ಕೆಲಸ, ಅಪಾಯಕಾರಿ ಕೆಲಸ, ಆದರೂ ಧೈರ್ಯವನ್ನು ಮಾಡಿ ಮಾಡ್ತಾ ಇರುವಂಥದ್ದು ನಾವು. ನಿಮ್ಮ ಬೆಂಬಲ ನಮಗೆ ಬೇಕು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm ನಂಬರ್ಗಳಿದೆ. ಯಾವುದೇ ನಿಬಂಧನೆ ಇರುವುದಿಲ್ಲ. ತಮ್ಮ ಔದಾರ್ಯ ನಿರಂತರವಾಗಿರಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಹೆಚ್ಚು ಜನರಿಗೆ ತಲುಪಿಸುವಂಥ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ, ಭಾರತೀಯರ ಮೇಲೆ. ಏಕೆಂದರೆ ಭಾರತದಲ್ಲ ರಾಜಕಾರಣದಲ್ಲಿರುವಂಥ ವ್ಯಕ್ತಿ ನಿಸ್ಪೃಹನಾಗಿರಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಈ ರೀತಿ ಕಳಂಕವಯು ಕಳಂಕವನ್ನು ಹೊಂದಿರೋಂಥ, ಈ ರೀತಿ ನಿಗೂಢವಾದ ಜೀವನವನ್ನು ನಡೆಸೋರ ಬಗ್ಗೆ ಭಾರತ ಯಾವತ್ತೂ ಒಪ್ಪಿಗೆಯನ್ನು ಕೊಡೋದಿಲ್ಲ. ಅದಕ್ಕೆ ಈ ಅಭಿಯಾನ ಮುಂದುವರಿಯುತ್ತೆ. ನಮಸ್ಕಾರ.